ಸಹೋದರರೇ, ಕಳೆದ ರಾತ್ರಿಯಿಂದ ನಮ್ಮ ಕರಾವಳಿಯಲ್ಲಿ ಒಂದು ಪ್ರಕ್ಷುಬ್ಧವಾದ ವಾತಾವರಣ ನೆಲೆಗೊಂಡಿದೆ. ಸುಹಾಸ್ ಶೆಟ್ಟಿ ಎಂಬ ಯುವಕನನ್ನು ನಡುಬೀದಿಯಲ್ಲಿ ಕೊಚ್ಚಿ ಕೊಲೆಗೈಯಲ್ಪಟ್ಟಿದೆ. ಕಳೆದ ಎಂಟು ವರ್ಷಗಳಿಂದ ಹನ್ನೊಂದನೆಯ ಹತ್ಯೆಯಾಗಿದೆ ನಡೆಯುತ್ತಿರುವುದು. ಕೋಮು ದ್ವೇಷದ ಮೇಲೆ ಹನ್ನೊಂದನೆಯ ಹತ್ಯೆಯಾಗಿದೆ. ಏನಾಗಿದೆ ನಮ್ಮ ಕರಾವಳಿಗೆ? ನಮ್ಮ ಕರಾವಳಿಯ ಹೊರಗಿನವರು ನಮ್ಮ ಊರಿಗೆ ಅಥವಾ ನಮ್ಮ ಊರಿನ ಜನರಿಗೆ ಬುದ್ಧಿವಂತರು ಎಂದು ಹೇಳುತ್ತಾರೆ. ಕರಾವಳಿಯನ್ನು ಬುದ್ಧಿವಂತರ ಜಿಲ್ಲೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಊರಿನಲ್ಲಿ, ನಮ್ಮ ಊರಿನ ಭಾಷೆಯಾದ ತುಳುವಿನಲ್ಲಿ ಒಂತೆ ಅಂದರೆ ಸ್ವಲ್ಪ ಅಂತ, ಕಡಿಮೆ ಅಂತ. ಅಂದರೆ ನಮ್ಮ ಭಾಷೆಯಲ್ಲಿ ನಮಗೆ ಬುದ್ಧಿ ಕಡಿಮೆ ಅಂತ ಅರ್ಥ. ಅಲ್ಲದಿದ್ದರೆ ನಮ್ಮ ಇತರ ನಗರಗಳು, ಮೈಸೂರಾಗಲಿ, ಬೆಂಗಳೂರಾಗಲಿ, ಇನ್ನಿತರ ಎಲ್ಲ ನಗರಗಳಲ್ಲಿ ಹಿಂದೂ ಮುಸ್ಲಿಮರೆಂದರೆ ಬಹಳ ಅನ್ಯೋನ್ಯತೆಯಿಂದ ಅವರು ಅಲ್ಲಿ ಜೀವಿಸುತ್ತಿರುವಾಗ ನಾವು ಯಾಕೆ ಇಲ್ಲಿ ಹೊಡೆದಾಡಿಕೊಳ್ಳಬೇಕು? ಮಂಗಳೂರೆಂದರೆ ಕೇವಲ ರಾಜ್ಯದಲ್ಲಲ್ಲ, ದೇಶದಲ್ಲಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವಂಥ ಒಂದು ನಗರವಾಗಿದೆ. ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಭೌಗೋಳಿಕ ಅಂಶಗಳು ಎಲ್ಲವೂ ಸಹ ಕೆಲವು ದಶಕಗಳ ದಶಕಗಳ ಹಿಂದೆ ಕರ್ನಾಟಕ ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದಂತಹ ನಮ್ಮದೇ ಕರಾವಳಿಯ ವೀರಪ್ಪ ಮೊಯ್ಲಿಯವರು ಅಧಿಕಾರ ವಹಿಸಿಕೊಂಡು ಮಂಗಳೂರಿಗೆ ಭೇಟಿ ಕೊಟ್ಟಾಗ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಮಂಗಳೂರನ್ನು ಮುಂಬೈ ಬಳಿಕ ದೇಶದ ಅದ್ವಿತೀಯ ನಗರವನ್ನಾಗಿ ನಾನು ಮಾಡುತ್ತೇನೆ ಎಂದು, ಅಂದರೆ ಕೈಗಾರಿಕಾ ನಗರವಾಗಿ ನಾನು ಮಾಡುತ್ತೇನೆ ಎಂದು. ಅವರ ಆ ಮಾತನ್ನು ಇಂದು ನಮ್ಮ ಯುವಕರು ನಿಜವಾಗಿಸಿದ್ದಾರೆ ಎಂದು ಹೇಳಬಹುದು. ಅಂದರೆ ಕೈಗಾರಿಕೆಯಲ್ಲೆಲ್ಲ, ವಾಣಿಜ್ಯತೆಯಲ್ಲೆಲ್ಲ, ಮತ್ತು ಕೋಮುವಾದದ ಪ್ರೊಡಕ್ಟ್ಗಳನ್ನು ತಯಾರಿಸುವಲ್ಲಿ ನಾವಿಂದು ಅತ್ಯಂತ ಮುಂಚೂಣಿಯಲ್ಲಿದ್ದೇವೆ. ವೀರಪ್ಪ ಮೊಯ್ಲಿಯವರು ಹೇಳಿದಂತಹ ಮಾತಿನಲ್ಲಿ ಬಹಳ ಅರ್ಥವಿತ್ತು. ಅವರು ಹೇಳಿದ್ದು, ಈ ಮಂಗಳೂರು ನಗರವೆಂಬುದು ಎಲ್ಲ ಅರ್ಥದಲ್ಲೂ ಅಭಿವೃದ್ಧಿಗೆ ಅರ್ಹತೆಯುಳ್ಳಂಥ ಅರ್ಹತೆಯುಳ್ಳ ಎಲ್ಲ ಅರ್ಹತೆ ಉಳ್ಳಂಥ ನಗರವಾಗಿದೆ. ಇಲ್ಲಿ ಜಲಸಾರಿಗೆ ಇದೆ, ವಾಯು ಸಾರಿಗೆ ಇದೆ, ನೆಲ ಸಾರಿಗೆ ಇದೆ. ಇಲ್ಲಿಯ ಒಟ್ಟು ಭೌಗೋಳಿಕ ಅಂಶಗಳು ಅಭಿವೃದ್ಧಿಗೆ ಪೂರಕವಾದಂತಹ ಒಂದು ನಗರವಾಗಿ ಮಂಗಳೂರು ಖಂಡಿತವಾಗಿಯೂ ಬೆಳೆಯಬೇಕಿತ್ತು. ಆದರೆ ಇಂದು ದೇಶ ಬಿಡಿ, ರಾಜ್ಯದಲ್ಲೂ ಸಹ ಮಂಗಳೂರು ಅಂದರೆ ಅಸಹ್ಯ ಪಡುವಂತಹ, ಭೀತಿ ಪಡುವಂತಹ ಒಂದು ಅವಸ್ಥೆಗೆ ನಮ್ಮ ಯುವಕರು ಇಂದು ಮಾಡಿಟ್ಟಿದ್ದಾರೆ. ಕಳೆದ ರಾತ್ರಿ ಹತ್ಯೆಯಾದಂತಹ ಸುಹಾಸ್ ಶೆಟ್ಟಿಯವರ ತಂದೆಯವರು ಒಂದು ಮಾತು ಹೇಳಿದರು. ನನ್ನ ಮಗನಿಗೆ ಮೂವತ್ತೊಂದು ವರ್ಷ, ಬಾಳಿ ಬದುಕಬೇಕಾದಂತಹ ನನ್ನ ಮಗ ಯಾರದೋ ಮಾತಿನ ಮೋಡಿಗೆ ಬಲಿಯಾಗಿ, ಬ್ರೈನ್ವಾಶಿಗೆ ಬಲಿಯಾಗಿ ಅವನು ಈಗ ನಮ್ಮ ಆಧಾರ ಸ್ತಂಭವಾಗಿದ್ದ ಅವನು ನಮ್ಮಿಂದ ಇಲ್ಲವಾಗಿದ್ದಾನೆ. ಅವನನ್ನು ಕರೆದುಕೊಂಡು ಹೋದಂತಹ ಹಿಂದುತ್ವದ ಹೆಸರಲ್ಲಿ ಅವನನ್ನು ಅವನಿಗೆ ಹಿಂದುತ್ವದ ಆ ಒಂದು ನಶೆಯನ್ನು ಉಣಿಸಿದಂತಹ ರಾಜಕಾರಣಿಗಳು ನನ್ನನ್ನು ಸಂತೈಸಲು, ನಮ್ಮ ಮನೆಯವರನ್ನು ಸಂತೈಸಲು ಒಂದು ಎರಡು ಸಲ ಭೇಟಿ ಕೊಡಬಹುದು. ಅವರು ಬಂದು ಸಂತೈಸಿದ ಮಾತ್ರಕ್ಕೆ ನನ್ನ ಮಗನು ನನಗೆ ತಿರುಗಿ ಸಿಗುವುದಿಲ್ಲವಲ್ಲ ಅಂತ ಅವರು ಬೇಸರ ವ್ಯಕ್ತಪಡಿಸಿದರು. ನನ್ನ ಎಲ್ಲ ಯುವಕರೊಂದಿಗೆ ಹೇಳಲಿಕ್ಕಿರುವುದು, ನಾವು ಯಾರನ್ನು ಕೊಲ್ಲುತ್ತೇವೆ, ಹತ್ಯೆ ಮಾಡುತ್ತೇವೆ, ಆ ಹತ್ಯೆ ಮಾಡಲ್ಪಟ್ಟ ವ್ಯಕ್ತಿ ಎಷ್ಟು ದುಷ್ಟನಾದರೂ ಸಹ ಅವರಿಗೂ ಸಹ ಒಂದು ಹೆತ್ತ ಜೀವಿಗಳಿವೆ, ಅವರಿಗೂ ಪೋಷಕರಿದ್ದಾರೆ, ಮಡದಿ ಮಕ್ಕಳಿರುತ್ತಾರೆ. ಅವರನ್ನು ನಂಬಿ ಅವರ ಕಣ್ಣೀರ ಶಾಪ ನಮಗೆ ತಟ್ಟದೇ ಇರಲಾರದು. ಫಾಜಿಲ್ ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದ. ಯಾವ ರಗಲಿಗೂ ತಂಟೆ ತಕರಾರಿಗೂ ಇರಲ್ಲದಂತಹ ವ್ಯಕ್ತಿ. ಪೇಟೆಗೆ ಬಂದಿದ್ದ, ಏನೋ ಸಾಮಾನು ಖರೀದಿಸಲಾಗಿರಬೇಕು. ಹಠಾತ್ತಾಗಿ ಅವನ ಮೇಲೆ ದಾಳಿ ದಾಳಿಯಾಗುತ್ತೆ. ನನ್ನ ಮೇಲೆ ಯಾಕೆ ಇವರು ಇಷ್ಟು ರಾಕ್ಷಸೀಯ ಪ್ರವೃತ್ತಿಯಲ್ಲಿ ನನ್ನ ನನ್ನ ಮೇಲೆ ಎರಗುತ್ತಿದ್ದಾರೆ ಎಂದು ಅವನಿಗೆ ಆಶ್ಚರ್ಯವಾಗಿರಬಹುದು.
ಅವನ ತಂದೆ ತಾಯಿಗಳ ಆಕ್ರಂದನ, ಆ ಕಣ್ಣೀರು ಇಂದು ಸುಹಾಸ್ ಶೆಟ್ಟಿಗೆ ತಟ್ಟಿದೆ ಖಂಡಿತ. ಇನ್ನು ಸುಹಾಸ್ ಶೆಟ್ಟಿಯ ತಂದೆ ತಾಯಿಯ ಆ ಕಣ್ಣೀರು, ಕಣ್ಣೀರ ಶಾಪ ಸುಹಾಸ್ ಶೆಟ್ಟಿಯವರ ಹತ್ಯೆ ಮಾಡಿದವರಿಗೂ ತಟ್ಟುತ್ತದೆ. ಅದು ಹಾಗೆಯೇ ಮುಂದುವರಿಯುತ್ತದೆ. ಆದ್ದರಿಂದ ದಯವಿಟ್ಟು ಯುವಕರೇ, ನಾವು ಬುದ್ಧಿವಂತರು, ಸ್ವಲ್ಪ ಆಲೋಚಿಸುವ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಬೆಳೆಯಬೇಕಾಗಿ ನಿಂತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆ ಬೆಳಗಬೇಕಾದ ಬೆಳೆಯಬೇಕಾದ ನಮ್ಮ ಮಗ ನಗರಕ್ಕೆ ನಾವು ಮಸಿ ಬಳಿಯುತ್ತಿದ್ದೇವೆ. ಇಂದು ದೊಡ್ಡ ದೊಡ್ಡ I T ಕಂಪನಿಗಳು, ಕೈಗಾ ಕೈಗಾರಿಕೆಗಳು ನಮ್ಮ ನಗರಕ್ಕೆ ಬರಲು ಹಿಂದೆ ಮುಂದೆ ಹಿಂದೆ ಮುಂದೆ ನೋಡುವಂಥ ಒಂದು ಅವಸ್ಥೆ ಉಂಟಾಗಿದೆ. ಭೌಗೋಳಿಕವಾಗಿ ಎಲ್ಲ ಸೌಕರ್ಯಗಳಿದ್ದರೂ ಸಹ ಜನರು ಇಲ್ಲಿ ಬರಲು ಹೆದರುತ್ತಿದ್ದಾರೆ. ಇಲ್ಲಿ ಅತ್ಯಂತ ಪುರಾತನ ಇತಿಹಾಸವಿರುವ ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳಿವೆ. ಸಹಸ್ರಾರು ಸಂಖ್ಯೆಯ ಜನಗಳು ಇಲ್ಲಿ ಭೇಟಿ ಕೊಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಕಡಿಮೆಯಾಗಿ ಕೇವಲ ನಾವು ಮಾತ್ರ ಜೀವಿಸುವಂಥ ಒಂದು ಅವಸ್ಥೆಗೆ, ಸ್ಮಶಾನ ಸಾದೃಶ್ಯವಾದ ಒಂದು ನಗರವಾಗಿ, ಒಂದು ಊರಾಗಿ ಮಂಗಳೂರು ಗುರುತಿಸಲ್ಪಡುವಂಥ, ಇತಿಹಾಸದಲ್ಲಿ ಗುರುತಿಸಲ್ಪಡುವಂಥ ಒಂದು ಅವಸ್ಥೆಗೆ ನಾವೆಂದು ಮಂಗಳೂರನ್ನು ಕೊಂಡೊಯ್ಯುತ್ತಿದ್ದೇವೆ. ಆದ್ದರಿಂದ ದಯಮಾಡಿ ನಿಮಗೆ ಹಾಗೆ ಬಡಿ ಬಡಿದಾಡಿಕೊಳ್ಳಲು, ಹೊಡೆದಾಡಿಕೊಳ್ಳಲು ನಿಮಗೆ ಮನಸ್ಸಿದ್ದರೆ, ಇಲ್ಲಿರುವಂತಹ ರಾಕ್ಷಸಿ ಪ್ರವೃತ್ತಿಯ ಕೆಲವು ರಾಜಕಾರಣಿಗಳಿದ್ದಾರೆ. ತಮ್ಮ ಬೇಳೆಯನ್ನು ಬೇಯಿಸಲಿಕ್ಕೋಸ್ಕರ ಧರ್ಮದ ನಶೆಯನ್ನು ಕೊಟ್ಟುಕೊಂಡು ನಮ್ಮ ಯುವಕರನ್ನು ಬ್ರೈನ್ ವಾಶ್ ಮಾಡುವಂತಹ ಆ ರಾಜಕಾರಣಿಗಳ ಕಾಲರ್ ಪಟ್ಟಿಯನ್ನು ಹಿಡಿದು ಎರಡು ಬಾರಿಸಿ. ಅದಕ್ಕಿಂತಲೂ ಮೊದಲು ಇಲ್ಲಿರುವಂತಹ ಕೆಲವು ಟಿ ವಿ ಆ್ಯಂಕರ್ಗಳು, ಮಾಧ್ಯಮದ ಆ್ಯಂಕರ್ಗಳು, ಅವರನ್ನು ಮೊದಲು ಎರಡು ಬಾರಿಸಿ. ರಾತ್ರಿಯಿಡೀ ಕಂಠಪೂಟಿ ಕಂಠ ಪೂರ್ತಿ ಕುಡಿದು ಹೆಣ್ಣು ಮಕ್ಕಳೊಂದಿಗೆ ಮಜಾ ಮಾಡುವಂತಹ ಕೆಲವರು ಆ್ಯಂಕರ್ಗಳು ಮರುದಿವಸ ಸ್ಟುಡಿಯೋಗೆ ಬಂದು ಪೌಡರ್ ಹಚ್ಚಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಅಂತ ಬೊಬ್ಬೆ ಹಾಕುವಂತಹ ಈ ಆ್ಯಂಕರ್ಗಳು, ಅವರನ್ನು ನಾವು ಅಟ್ಟಾಡಿಸಿಕೊಂಡು ಒದೆಯಬೇಕಾಗಿದೆ. ಇಡೀ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಅವರನ್ನು ಬಹಿಷ್ಕರಿಸಬೇಕಾಗಿದೆ. ಆ್ಯಂಕರ್ಗಳೊಂದಿಗೆ ನಮಗೆ ಹೇಳಲಿಕ್ಕಿರುವುದು, ನೀವು ನಿಮಗೂ ಮಕ್ಕಳಿದೆ. ಆ ಮಕ್ಕಳು ದೊಡ್ಡದಾಗಿ ಕೆಲವೊಮ್ಮೆ ಇಂತಹ ಒಂದು ನಡುಬೀದಿಯಲ್ಲಿ ಕೊಲೆಯಾಗುವಂತಹ ಒಂದು ಅವಸ್ಥೆ ಬಂದರೆ ನಿಮ್ಮ ಮನಸ್ಸು ಎಷ್ಟು ಬೇಜಾರಾಗಬಹುದು. ನಾಳೆ ನೀವು ಸಹ ಇಂತಹ ಒಂದು ಕೋಮುವಾದದ ಬೆಂಕಿಗೆ ನೀವು ಸಹ ಬಲಿಯಾದರೆ ನಿಮ್ಮ ಮಡದಿ ಮಕ್ಕಳ ಅವಸ್ಥೆ ಹೇಗೆ ಆಗಿರಬಹುದು? ಆದ್ದರಿಂದ ಎಲ್ಲ ಈ ಹನ್ನೊಂದು ತಾಯಂದಿರ ಪೋಷಕರ ಕಣ್ಣೀರ ಶಾಪದ ಮೊದಲ ಶಾಪ ಈ ಆ್ಯಂಕರ್ಗಳಿಗಾಗಿದೆ. ಆನಂತರ ರಾಜಕಾರಣಿಗಳಿಗೆ, ಆನಂತರ ಇದಕ್ಕೆ ಸಪೋರ್ಟ್ ಮಾಡಿದಂತಹ ಬೆಂಬಲಿಸಿದವರಿಗಾಗಿದೆ. ಕಣ್ಣೀರ ಶಾಪ ಯಾವತ್ತೂ ಅದು ತಟ್ಟದೇ ಹೋಗುವುದಿಲ್ಲ. ಆದ್ದರಿಂದ ಪ್ರಜ್ಞಾವಂತರಾದ ಈ ಕರಾವಳಿಯ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಸಹ ಒಗ್ಗಟ್ಟಾಗಿ ನಮ್ಮ ಭವ್ಯವಾದ ಮಂಗಳೂರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿಸುವಂತಹ ಪ್ರಯತ್ನ ನಡೆಯಬೇಕಾಗಿದೆ. ನೀವು ನೋಡಿ, ಇಲ್ಲಿ ಮಾತ್ರ ನಾವು ಹೊಡೆದಾಡಿಕೊಳ್ಳುತ್ತಿರುವುದು. ಇಂದು ದುಬೈಯಂತಹ ನಗರಗಳು ಇಸ್ಲಾಮಿಕ್ ನಗರವಾದರೂ ಸಹ ಎಷ್ಟೊಂದು ಸಹಬಾಳ್ವೆಯಿಂದ, ಭ್ರಾತೃತ್ವದಿಂದ ಅವರು ಜೀವಿಸುತ್ತಿದ್ದಾರೆ. ಇನ್ನಿತರ ನಗರಗಳನ್ನು ನೀವು ಕಣ್ಣೋಡಿಸಿ ನೋಡಿ. ಅಂತಹದೇ ನಗರಕ್ಕೆ, ನಗರದ ಆ ಹಂತಕ್ಕೆ ಬೆಳೆಯಬೇಕಾಗಿದ್ದ ನಮ್ಮ ನಗರ ಇಂದು ಸ್ಮಶಾನ ಮೌನವಾಗಿದೆ, ಕಾರ್ಗತ್ತಲಲ್ಲಿ ಮುಳುಗಿ ಹೋಗಿದೆ. ಆದ್ದರಿಂದ ಪ್ಲೀಸ್ ಪ್ಲೀಸ್ ನಮ್ಮ ನಗರಕ್ಕೆ ದ್ರೋಹ ಬಗೆಯದಿರಿ. ನಮ್ಮ ನಗರದ.